ಹಾಯ್ ಎಲ್ಲರಿಗೂ ನಮಸ್ತೆ, welcome back to Ramya Manjunath YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರ್ಯಾರೆಲ್ಲ ಈ ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ತಿದ್ದೀರಾ ಅವ್ರಿಗೆಲ್ಲ welcome back to my channel. ಯಾರ್ಯಾರೆಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರಾ ಅವ್ರಿಗೆ welcome back to my Facebook page ಅಂತ ಹೇಳ್ತಾ, ಏನಪ್ಪ ಇವತ್ತಿನ ವಿಡಿಯೋ ಅಂತ ಅಂದರೆ, ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಎಲ್ಲರಿಗೂ ಕಾಮನ್ ಆಗಿ ಗೊತ್ತೇ ಇರುತ್ತೆ. ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಅದನ್ನ ಎಷ್ಟೊಂದು ಜನಗಳಿಗೆ ಉಪಯೋಗಿಸ್ಕೊಳ್ಳೋಕೆ ಕೂಡ ಗೊತ್ತಿಲ್ಲ. ನಾನು ಇವತ್ತು ಈ ನುಗ್ಗೆ ಸೊಪ್ಪಲ್ಲಿ ಉಪ್ಪುಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಯಾರಿಗೆಲ್ಲ ಅಂದರೆ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅವರೆಲ್ಲ ಜಾಸ್ತಿ ನುಗ್ಗೆ ಸೊಪ್ಪನ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ತುಂಬ ಐರನ್ ಡೆಫಿಷಿಯನ್ಸಿ ಇರೋರಿಗೆ ಇನ್ಕ್ರೀಸ್ ಆಗುತ್ತೆ HB. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಂಪ್ಲೀಟ್ ವಿಡಿಯೋ ನನ್ನ ಚಾನಲ್ ಇದೆ, ಯಾರು ಸ್ಕಿಪ್ ಮಾಡದೆ ನೋಡಿ.
ನುಗ್ಗೆ ಸೊಪ್ಪನ್ನ ಬಿಡಿಸ್ಬೇಕಾದ್ರೆ ಸ್ವಲ್ಪ ನೋಡಿ ಹುಷಾರಾಗಿ ಬಿಡಿಸ್ಬೇಕು. ಯಾಕೆ ಅಂತಂದರೆ ತುಂಬ ಸಣ್ಣ ಹುಳಗಳು ಮತ್ತು ಬಿಳಿ ಹುಳಗಳೆಲ್ಲ ಇರುತ್ತೆ. ಯಾವುದೇ ಸೊಪ್ಪಾದ್ರೂ ಅಷ್ಟೇ ಬಿಡಿಸ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಬಿಡಿಸ್ಬೇಕಾಗುತ್ತೆ. ಮತ್ತು ಕೆಲವೊಂದು ಎಲೆಗಳನ್ನ ಹುಳ ತಿಂದಿರೋದೇ ಆಗಲಿ, ಇದಂತೂ ತುಂಬ ಸಣ್ಣ ಕೆಲಸ ಅಂದರೆ ಸಣ್ಣ ಕೆಲಸ. ನೀಟಾಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಸಣ್ಣ ಸಣ್ಣ ಕುಡಿ ಕಡ್ಡಿಗಳಿರುತ್ತಲ್ಲ, ಅದನ್ನು ಕಟ್ ಮಾಡಾಕಿದ್ರೆ ಏನು ತೊಂದರೆ ಇಲ್ಲ, ಅದು ಸೊಪ್ಪು ಜೊತೆನೇ ಬೆಂದು ಹೋಗ್ಬಿಡುತ್ತೆ. ಬಟ್ ಆದರೆ ಈ ಗಟ್ಟಿಗಟ್ಟಿಗೆ ಸ್ವಲ್ಪ ದಿಂಡಾಗಿರೋವಂಥ ಕಡ್ಡಿಗಳಿದೆಯಲ್ಲ, ಅದನ್ನು ಹಾಕ್ಕೊಂಡ್ರೆ ಸ್ವಲ್ಪ ತಿನ್ನಬೇಕಾದ್ರೆ ಹಿಂಸೆ ಅಂತ ಅನಿಸುತ್ತೆ, ಬೆಂದಿರಲ್ಲ ಸರಿಯಾಗಿ. ಸೊ ಹಂಗಾಗಿ ತೊಂದರೆ ಅಂತ ಅನಿಸುತ್ತೆ. ಒಂದೊಂದೇ ಎಳೆನ ಎಳೆನ ಬಿಡಿಸ್ಕೊಬೇಕಾಗುತ್ತೆ. ಇವತ್ತೆಲ್ಲ ತುಂಬ ಸೊಪ್ಪಿದ್ರೇ ಬಿಡಿಸೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನಾನು ಫಸ್ಟೆಲ್ಲ ಈ ಸೊಪ್ಪನ್ನ ಯೂಸ್ ಮಾಡ್ತಾ ಇರಲಿಲ್ಲ. ಮಂಜು ಅವ್ರ ಮನೆಗೆ ಮದುವೆ ಆಗಿ ಹೋಗಿದ್ದು ನೆಕ್ಸ್ಟ್ ಡೇಗೇ ಈ ಸಾಂಬಾರು ಮಾಡಿದರು. ಆವಾಗ ನಾನು ಊಟ ಮಾಡಬೇಕಾದ್ರೆ ಅತ್ತಿದ್ದೀನಿ. ಮಂಜು ಹೇಳಿದ್ದೆ ನಾನು ಇದೆಲ್ಲ ತಿನ್ನಲ್ಲ ನಾನು ಅಂದ್ಬಿಟ್ಟು. ನಾನು ಮದುವೆ ಆಗಿ ಹೋಗಿದ್ದು ಫಸ್ಟ್ ಡೇನೇ ಈ ಸಾಂಬಾರನ್ನ ಕೊಟ್ಬಿಟ್ಟಿದ್ರು ನನಗೆ ನೈಟು. ಥೂ ಯಪ್ಪ, ಯಾಕಾದರೂ ಕೊಟ್ಟಿದ್ದಾರ ಅಂದ್ಕೊಂಡೆ. ನೆಕ್ಸ್ಟ್ ನಾನು ಹೆಲ್ಪಿಗೆ ಚೈತ್ರನ್ ಕರ್ಕೊಂಡಿದ್ದೆ. ಚೈತ್ರಂಗೂ ಇವತ್ತು ಕೆಲಸ ಇರಲಿಲ್ಲ ಸ್ಯಾಟರ್ಡೆ ಅಂದ್ಬಿಟ್ಟು. ಸೊ ಹಂಗಾಗಿ ಚೈತ್ರನ ಹೆಲ್ಪ್ ತೊಗೊತಾ ಇದ್ದೀನಿ. ಯಾಕೆಂದರೆ ಇದು ಫುಲ್ ಸಣ್ಣ ಕೆಲಸ, ಇದನ್ನು ಮಾಡೋಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ಮತ್ತು ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಸೊಪ್ಪೆಲ್ಲ ಬಿಡಿಸಿದ ಮೇಲೆ ತೊಳೆಯಲ್ಲ, ಹಾಗೆಯೇ ರಾಗಿ ಹಿಟ್ಟು ಬರುತ್ತಲ್ಲ ಅದರಲ್ಲಿ ಒದ್ರುಬಿಟ್ಟು ಹಾಕ್ತಾರೆ. ಈ ಕಂಪ್ಲೀಟಾಗಿ ಸೊಪ್ಪನ್ನ ನೋಡಿ ಬಿಡಿಸಿದ್ದಾಗಿದೆ. ಬಟ್ ಆದರೆ ನಾನು ತೊಳೆದೇ ನಂಗೆ ಯೂಸ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನನ್ನ ಮನಸ್ಸಿಗೆ ಏನೋ ಒಂಥರ ಹಾಗೆ ಹಾಕಿದ್ರೆ ಏನಿರುತ್ತೆ ಏನೋ ಅನ್ನೋದು. ನೀಟಾಗಿ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ನೋಡ್ಕೊಂಡು ಬಿಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇದು ನೀರೇ ಹಿಡ್ದಿಟ್ಕೊಳ್ಳಲ್ಲ ಸೊಪ್ಪು, ಬೇರೆ ಸೊಪ್ಪಲ್ಲೆಲ್ಲ ನೋಡಿ ನೀರು ಹಿಡ್ದಿಟ್ಕೊಳ್ಳುತ್ತೆ, ಮತ್ತು ಅದನ್ನು ಸೋರು ಹಾಕಬೇಕಾಗತ್ತೆ. ಬಟ್ ಇದೇ ನನಗೆ ನೀರು ಹಿಡಿದಿಟ್ಕೊಳ್ಳಲ್ಲ. ಹಾಗೆಯೇ ನೋಡಿ ನಾನು ವಾಶ್ ಮಾಡ್ತಾಯಿದ್ದೀನಿ. ಎಲ್ಲ ಆ ಬೌಲ್ ಸೈಡ್ ಸೈಡಿಗೆ ಅಂಟ್ಕೋತಾ ಇತ್ತು. ನೀಟಾಗಿ ಎಲ್ಲನೂ ವಾಶ್ ಮಾಡ್ಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ನನಗೆ ಇಷ್ಟೊಂದು ಯೂಸ್ಫುಲ್ಲಾಗಿದೆ ಅಂತ ಗೊತ್ತೇ ಆಗಿರಲಿಲ್ಲ. ಇವಾಗ ಇವಾಗ ರೆಗ್ಯುಲರಾಗಿ ಮಾಡೋಕ್ಕೆ ಸ್ಟಾರ್ಟ್ ಆಗಿದ್ದೀವಿ. ನಾನು ಕಾಳನ್ನು ಕೂಡ ನೆನೆ ಹಾಕಿದ್ದೆ. ತುಂಬ ಹೊತ್ತೇನು ನೆನೆ ಹಾಕಿರಲಿಲ್ಲ, ಸ್ವಲ್ಪ ಹಾಗೆ ಬೇಯ್ಕೊಬಿಡುತ್ತಲ್ಲ ಅಂತ ಒಂದು 5 ನಿಮಿಷಕ್ಕೆ ನೆನೆ ಹಾಕಿದ್ದೆ. ಮತ್ತು ಏನಂತಂದರೆ, ನಾವು ಈ ಸಾಂಬಾರಿಗೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಸೊಪ್ಪು ಕಾಳು ಬೇಯೋಕ್ಕೆ ಹಾಕುವಾಗಲೇ ಹಾಕ್ಕೋಬೇಕು. ಯಾಕೆ ಅಂತಂದರೆ ಆಮೇಲೆ ಹಾಕಿದ್ರೆ ಅದು ಟೇಸ್ಟೇ ಬರೋಲ್ಲ. ಸೊ ಆ ಸೊಪ್ಪು ಕಾಳು ಏನು ಬೇಯಿಸಿರ್ತೀವೋ ಅದೇ ನೀರಿಗೆ ನಾವು ಸ್ವಲ್ಪ ಖಾರನ ರುಬ್ಬಿ ಹಾಕೋಬೇಕಾಗುತ್ತೆ. ಈಗ ಮೊದಲನೇದಾಗಿ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ನೋಡಿಕೊಂಡು ತಿಳಿ ಸಾಂಬಾರು ಅದಕ್ಕೆ ನೀರು ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಟೊಮೊಟೊನ ಬೇಯಿಸ್ಕೋಬೇಕು. ಯಾಕೆ ಅಂತಂದರೆ ಟೊಮೊಟೊ ಸುಟ್ಕೊಂಡ್ರೂ ಟೇಸ್ಟ್ ಇರುತ್ತೆ, ಬಟ್ ನಮ್ಮ ಸ್ಟೈಲಲ್ಲಿ ಮಾಡೋದಾದರೆ ನಾವು ಯಾವಾಗಲೂ ಬೇಯಿಸ್ಕೊತೀವಿ. ಅದಕ್ಕೆ ಕಾಳು ಮತ್ತು ಈ ನುಗ್ಗೆ ಸೊಪ್ಪು ಎರಡನ್ನೂ ಏನು ವಾಶ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಒಟ್ಟಿಗೆ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದೋಗಬೇಕು. ಬಟ್ ಏನಂತ ಅಂದರೆ ಈ ನುಗ್ಗೆ ಸೊಪ್ಪು ಇದೆಯಲ್ಲ, ಅದು ಸ್ವಲ್ಪ ಬೇಯೋದು ಕಡಿಮೆ. ಸೊ ಹಂಗಾಗಿ ಯಾರೂ ಬೆಂದಿಲ್ಲ ಅಂತ ಅಂದ್ಬಿಟ್ಟು ತುಂಬ ಬೇಯ್ಸೋಕ್ಕೇನು ಹೋಗ್ಬೇಡಿ. ಅದು ಒಗ್ಗರಣೆಗೆ ಹಾಕಿದಾಗ ತುಂಬ ಚೆನ್ನಾಗಿ ಸುಂಡೋಗ್ಬಿಡುತ್ತೆ, ಆವಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬಟ್ ಬೇಯಿಸ್ಬೇಕಾದ್ರೆ ನಾವು ಎಷ್ಟು ಬೇಯಿಸಿದ್ರೂ ಅದೊಂಥರ ಬೆಂದೇ ಇರಲ್ಲ. ನನಗೂ ಗೊತ್ತಿಲ್ಲದೆ ಸ್ಟಾರ್ಟಿಂಗ್ ತುಂಬ ಬೇಯಿಸೋಕ್ಕೆಲ್ಲ ಟ್ರೈ ಮಾಡ್ತಿದ್ದೆ, ಬಟ್ ಇವಾಗ ಗೊತ್ತಿದೆ ಅದು ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಒಲೆ ಮೇಲೆ ಇಟ್ಟು ಸುಣ್ಸಿದ್ರೆ ಸಾಕು, ಅದು ಫುಲ್ ಸಾಫ್ಟಾಗಿ ಹೋಗುತ್ತೆ. ಒಂದು 20ರಿಂದ 25 ನಿಮಿಷ ಚೆನ್ನಾಗಿ ಬೇಯಿಸ್ಬಿಟ್ರೆ ಮುಗ್ದೋಯ್ತು. ಅಂದರೆ ಕಾಳು ನೆನೆ ಹಾಕಿದ್ದಿದ್ರೆ, ಹಸಿ ಕಾಳಾಗಿದ್ದಿದ್ರೆ ಒಂದು 10 ನಿಮಿಷ ಸಾಕಾಗ್ತಾಯಿತ್ತು. ಬಟ್ ಕಾಳನ್ನ ನೆನೆಸಿಟ್ಕೊಂಡಿಲ್ಲ, ಡೈರೆಕ್ಟ್ ಸೊಪ್ಪು ಜೊತೆನೇ ಹಾಕ್ತಿರೋದ್ರಿಂದ ಸ್ವಲ್ಪ ಬೇಯಿಸ್ಕೋಬೇಕು. ಇನ್ನೊಂದು ಆಪ್ಷನ್ ಇದೆ ನಿಮಗೆ, ಏನಾದರೂ ನೆನೆಸಿಟ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ಯಾವುದೇ ಕಾಳಾದ್ರೂ ಸರಿ ಮಾಮೂಲಿ ತವ ಮೇಲೆ ಸ್ವಲ್ಪ ಬೆಚ್ಚಗೆ ಮಾಡಿ, ಅಂದರೆ ಹುರಿದ್ಬಿಟ್ಟು ಹಾಕಿದ್ರೆ ನೋಡಿ ಬೇಗ ಬೆಂದ್ಕೊಬಿಡುತ್ತೆ. ಇವಾಗ ನೋಡಿ ತುಂಬ ಚೆನ್ನಾಗಿ ಬೇಯ್ಕೊಂಡಿದೆ ಕಾಳು ಮತ್ತು ಸೊಪ್ಪು ಎರಡನ್ನೂ. ಮಂಜುನೂ ಅಷ್ಟೇ ಉಪ್ಪು ಸಾಂಬಾರು ಸೊಪ್ಪು ಸಾಂಬಾರು ಅಂತಂದರೆ ತುಂಬ ಇಷ್ಟಪಡ್ತಾರೆ. ನಾನು ಇದನ್ನು ಒಂದು 10ರಿಂದ 15 ನಿಮಿಷ ಹೈ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊತಾ ಇದ್ದೀನಿ. ವಿಷಲ್ ಹೊಡೆಸ್ಕೊಬೋದು, ಬಟ್ ಏನಂದರೆ ಸೊಪ್ಪು ಸಾಂಬಾರೆಲ್ಲ ಮಾಡಬೇಕಾದ್ರೆ ವಿಷಲ್ ಹೊಡ್ಸಲ್ಲ, ಬೇಗ ಕಲಸೋಗ್ಬಿಡುತ್ತೆ ಅನ್ನೋದೊಂದು ಪ್ರಾಬ್ಲಮ್ ಅಷ್ಟೇ. ಸೊ ಹಂಗಾಗಿ ನಾನು ಪಾತ್ರೆಯಲ್ಲೇ ಬೇಯಿಸ್ಕೊತೀವಿ. ಬಟ್ ನಮ್ಮಮ್ಮ ಹೆಂಗೆ ಅಂತಂದರೆ ಯಾವುದೇ ಸಾಂಬಾರನ್ನೂ ಕುಕ್ಕರಲ್ಲಿ ಮಾಡೋಕ್ಕೆ ಬಿಡಲ್ಲ ನಮಗೆ, ಯಾವಾಗ್ಲೂ ಪಾತ್ರೆಯಲ್ಲೇ ಮಾಡ್ತಿರ್ತಾರೆ. ಇವಾಗ ಇವಾಗ ನಮ್ಮ ಅರ್ಜೆಂಟ್ಗೆ ಡ್ಯೂಟಿಗೆ ಬರ್ತೀವಿ ಅಂತ ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅಮ್ಮ ಕುಕ್ಕರಲ್ಲಿ ಅಡುಗೆ ಮಾಡಿದ್ರೆ ಟೇಸ್ಟೇ ಇರೋಲ್ಲ ಅಂತ ಅಂತಾರೆ. ಸೊ ಹಂಗಾಗಿ ಅವ್ರಿಗೆ ಬೇಕಾದಾಗ ಅವರು ಪಾತ್ರೆಯಲ್ಲೇ ಅಡುಗೆ ಮಾಡ್ಕೊಳ್ಳೋಕೆ ಕೊಟ್ಬಿಡ್ತೀವಿ. ಮೊದಲನೇದಾಗಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಒಂದು ಖಾರಕ್ಕೆ ತಕ್ಕಂಗೆ ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಖಾರ ಅದು ನೋಡಿಕೊಂಡು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಿ, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿ. ಈರುಳ್ಳಿ, ತೆಂಗಿನಕಾಯಿ, ಹುಣಸೆಹಣ್ಣು, ಜೀರಿಗೆ, ಸ್ವಲ್ಪ ಮೆಣಸು ಇಷ್ಟು ಹಾಕೊಬೇಕಾಗುತ್ತೆ. ಮೊದಲನೇದಾಗಿ ಒಂದು ಜಾರಿಗೆ ಹಸಿ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು.
ನೆಕ್ಸ್ಟ್ ಇದು ಸಪ್ರೇಟಾಗಿ ನಾವು ಹುರಿದಿಟ್ಕೊಳ್ಳೋಕ್ಕೂ ಖಾರಕ್ಕೆ ರೆಡಿ ಮಾಡ್ಕೊಬೇಕು. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕೋಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಹೈ ಫ್ಲೇಮಲ್ಲೇ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡ್ಕೊಂಡು ಆದಿದ್ದಾದಮೇಲೆ ಸ್ವಲ್ಪ ತೆಂಗಿನಕಾಯಿನೂ ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ತೆಂಗಿನಕಾಯಿ ಹಾಕಿ ಸ್ವಲ್ಪ ಕ್ವಾಂಟಿಟಿ ಹಾಕಿದ್ರೆ ಸಾಕು, ತುಂಬ ಏನು ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ತುಂಬ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಈರುಳ್ಳಿನ ತುಂಬ ಚೆನ್ನಾಗಿ ಫ್ರೈ ಮಾಡಿದಾಗ ತಿನ್ನೋಕ್ಕೇನೋ ಒಂಥರ ಟೇಸ್ಟ್ ಇರುತ್ತೆ. ನನಗಂತೂ ತುಂಬ ಇಷ್ಟ. ಫಸ್ಟೆಲ್ಲ ನಮಗೆ ಮಾಡೋಕ್ಕೆ ಬರ್ತಿರಲಿಲ್ಲ, ಇವಾಗ ಇವಾಗ ಮಾಡೋಕ್ಕೆ ಕಲ್ತ್ಕೊಂಡಿದ್ದೀವಿ. ಅದನ್ನು ಅಷ್ಟೇ ಜಾರ್ಗೆ ಆ್ಯಡ್ ಮಾಡಿಕೊಂಡು ಇದು ಖಾರಕ್ಕೆ ರೆಡಿ ಆಯಿತು. ಮತ್ತು ಸೊಪ್ಪು ಮತ್ತು ಕಾಳನ್ನ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ನೀಟಾಗಿ ಅದೊಂದು ಜಾಲರಿ ಬರುತ್ತೆ, ಅದರಲ್ಲಿ ಬಸ್ಕೊಂಡು ಸ್ವಲ್ಪ ಹೊತ್ತು ಸೋರಾಕಬೇಕು ನೀರೆಲ್ಲ ಬಿಡೋ ತನಕ. ಇಲ್ಲಾಂದರೆ ಒಗ್ಗರಣೆ ಹಾಕಬೇಕಾದ್ರೆ ನೀರು ನೀರು ಥರನೇ ಸಿಗುತ್ತೆ. ನೀಟಾಗಿ ಸೋರಾಕಿದ್ದಾದಮೇಲೆ ಇನ್ನೊಂದು ಪಾತ್ರೆ ಕೆಳಗಡೆ ಇಟ್ಟಿರ್ತೀವಲ್ಲ, ಅದಕ್ಕೆ ಈ ಸೊಪ್ಪು ಕಾಳು ಬೇಯಿಸಿರೋ ಅಂಥ ತಿಳಿ ಫಿಲ್ಟ್ರ್ ಆಗಿರುತ್ತೆ. ಆ ಫಿಲ್ಟ್ರಿಗೆ ನಾವು ಖಾರಕ್ಕೆ ಏನೇನು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ನೀಟಾಗಿ ಈ ತಿಳಿ ನೀರೇನಿದೆ ಅದಕ್ಕೆ ಅದನ್ನು ಆ್ಯಡ್ ಮಾಡ್ಕೊಬೇಕು. ನೋಡಿ, ಈ ನೀರಿಗೇ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲ ಅಂತ ಅಂದರೆ ಸ್ವಲ್ಪ ಬೇರೆ ಸಪ್ರೇಟಾಗಿ ಆ್ಯಡ್ ಮಾಡೋಕ್ಕೋದ್ರೆ ಅಷ್ಟೊಂದು ಸಾಂಬಾರು ಟೇಸ್ಟಾಗೇನು ಇರಲ್ಲ. ನಾನು ಇದೇ ನೀರಿಗೆ ಯಾವಾಗ್ಲೂ ಆ್ಯಡ್ ಮಾಡ್ಕೊಳ್ಳೋದು. ಆಮೇಲೆ ಇದಕ್ಕೇ ಸ್ವಲ್ಪ ಈ ಸೊಪ್ಪು ಮತ್ತು ಕಾಳು ಏನು ಬೇಯಿಸ್ಕೊಂಡಿದ್ದೀವಿ ಅದನ್ನು ಸ್ವಲ್ಪ ರುಬ್ಬಿಟ್ಟು ಆ್ಯಡ್ ಮಾಡ್ಕೊಬೇಕು ಇದಕ್ಕೇ. ನಾನು ಯಾಕೆ ಇಷ್ಟೊಂದು ಸಾಂಬಾರು ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ನಮ್ಮನೆ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕಾಗಿರುತ್ತೆ. ಮತ್ತು ಒನ್ ಟೈಮಿಗೆಲ್ಲ ಇದು ಸಾಕಾಗೋದೇ ಇಲ್ಲ. ಸೊ ಹಂಗಾಗಿ ಮತ್ತು ಇನ್ನೊಂದು ತಪ್ಪಲೆನ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕಿ ಎಣ್ಣೆ ಕಾದಾದಮೇಲೆ ಆ ಸಾಸಿವೆ ಜೊತೆಗೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಬೇಕಾಗತ್ತೆ. ನನಗೆ ಫಸ್ಟೆಲ್ಲ ಈ ಸಾಸಿವೆ ಎಣ್ಣೆ ಕಾಯ್ದೆ ಹಾಕ್ಬಿಟ್ಟು ಹಂಗೆ ಒಗ್ಗರಣೆಗೆ ಹಾಕ್ತಿದ್ದೆ. ಆಮೇಲೆ ಗೊತ್ತಾಯಿತು ಎಣ್ಣೆ ಕಾದ್ಮೇಲೆ ನೀಟಾಗಿ ಅದು ಸಿಡಿಬೇಕು ಸಾಂಬಾರಲ್ಲಿ, ಇಲ್ಲ ಅಂತಂದರೆ ಚೆನ್ನಾಗಿರಲ್ಲ ಅಂತ. ಸಾಂಬಾರಿಗೆ ಮತ್ತು ಕಾಳು ಒಗ್ಗರಣೆ ಮಾಡೋಕ್ಕೆ ಅಂತಲೇ ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಬಿಡಿಸಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀರ ಖಾರ ಎಲ್ಲ ರುಬ್ಕೊಂಡು ಅದನ್ನು ಹಾಕಿ ಚೆನ್ನಾಗಿ
ಈ ಸಾಂಬಾರನ್ನ ಬೇಯಿಸ್ಕೋಬೇಕು. ಸ್ವಲ್ಪ ನಾವೇನೀಗ ಹಾಕಿರ್ತೀವಿ ನೀರೆಲ್ಲ, ಅದೆಲ್ಲ ಬೆಂದು ಬೆಂದು ಸ್ವಲ್ಪ ತಿಕ್ನೆಸ್ ಬರುತ್ತೆ ಸಾಂಬಾರು. ನಮ್ಮ ಮನೇಲಿ ಈ ಸಾಂಬಾರು ಮಾಡಿದಾಗ ಕಡಿಮೆ ಅಂದರೆ ಒಂದು 2 ಟೈಮ್ ಆದರೂ ಊಟ ಮಾಡೇ ಮಾಡ್ತೀವಿ. ಮಧ್ಯಾಹ್ನಕ್ಕೆ ಆಗಂಗೆ ಮಾಡಿಕೊಂಡ್ರೆ ನೈಟ್ ಕೂಡ ಅದರಲ್ಲೇ ಊಟ ಮಾಡ್ತೀವಿ. ಮತ್ತು ಏನಾದರೂ ಈಗ ಹಳ್ಳಿಗಳ ಕಡೆ ನೋಡಿದ್ದೀರಾ, ಅಕ್ಕಪಕ್ಕ ಸಾಂಬಾರು ಏನು ಅಂತಂದರೆ ಸೊಪ್ಪು ಸಾಂಬಾರು, ಉಪ್ಪು ಸಾಂಬಾರು ಆ ಥರ ಏನಾದರೂ ಅಂದಾಗ ನಮಗೊಂದು ಸ್ವಲ್ಪ ಕೊಡು ಅಂತ ಇಸ್ಕೊಳ್ಳೋದು ಜಾಸ್ತಿ. ಸೊ ಹಾಗಾಗಿ ಮಾಡಬೇಕಾದ್ರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತೀವಿ. ನಮಗೆ ಕರೆಕ್ಟಾಗಿ ಇದೇ ಅಳತೆಗಂತ ಮಾಡ್ಕೊಳ್ಳೋಕೆ ಖಂಡಿತವಾಗ್ಲೂ ಆಗಲ್ಲ. ಮತ್ತು ಕಾಳು ಒಗ್ಗರಣೆ ಹಾಕಬೇಕು ಅಂತ ಅಂದ್ರೂ ಅಷ್ಟೇ ಕಾಯಿನ ಆ್ಯಡ್ ಮಾಡ್ಕೊಬೋದು. ಬಟ್ ನಾನಿಲ್ಲಿ ಎರಡಕ್ಕೂ ಸಾಂಬಾರ್ಗೂ ಮತ್ತು ಕಾಳಿಗೂ ಕಾಯಿನ ಸ್ಕಿಪ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಕಾಯಿನ ಹಾಕಲ್ಲ ಜಾಸ್ತಿ, ಹಾಗಾಗಿ. ಇದು ಸೇಮ್ ಸಾಸಿವೆ ಏನು ಹಾಕ್ತಿರ್ಲಿಲ್ಲ. ಬೇಕಾದರೆ ನಿಮಗೆ ಒಂದು ಬೆಳ್ಳುಳ್ಳಿ ಮತ್ತು ಒಂದು ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಆ್ಯಡ್ ಮಾಡ್ಕೊಬೋದು. ಅದನ್ನು ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮನೆ ಹಾಕಿದ್ರೆ ಒಬ್ಬೊಬ್ಬರು ಒಂದೊಂದು ಥರ ಸಿಡಿ ಸಿಡಿ ಅಂತಾರೆ. ಸೊ ಹಂಗಾಗಿ ನಾನು ಹಾಕಲ್ಲ. ಬಟ್ ಊರಲ್ಲೆಲ್ಲ ಉಪ್ಪು ಸಾಂಬಾರು ಮಾಡಿದಾಗ ಕಂಪಲ್ಸರಿ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕಾಯಿನ ಹಾಕಿ ಹಾಕ್ತೀವಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಅದಕ್ಕೆ ಏನಿದು ಸೋರಿಸಿ ಎತ್ತಿಟ್ಕೊಂಡಿರ್ತೀವಲ್ಲ ಕಾಳನ್ನ, ಇವಾಗ ಅದಕ್ಕೆ ಕಾಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಈ ಫ್ರೈ ಮಾಡಬೇಕಾದ್ರೆ ನೋಡಿ ಸೊಪ್ಪು ಫುಲ್ ಬೆಂದೋಗ್ಬಿಡುತ್ತೆ. ಮತ್ತು ನಮಗೆ ಪಾತ್ರೆಯಲ್ಲಿ ಬೇಯಿಸ್ಬೇಕಾದ್ರೆ ಏನು ತುಂಬ ಬೇಯಿಸ್ಬೇಕಂತ ಏನಿಲ್ಲ, ಫ್ರೈ ಮಾಡಿದ್ರೆ ಚೆನ್ನಾಗಿ ಸುಂಡೋಗ್ಬಿಡುತ್ತೆ. ನಮ್ಮ ಕಡೆ ಹೊಲದ ಕೆಲಸ, ಜಮೀನು ಕೆಲಸ ಎಲ್ಲ ಮಾಡಬೇಕಾದ್ರೆ ಈ ಥರ ಸಾಂಬಾರುಗಳೇ ಫೇವರು. ಯಾವಾಗ್ಲೂ ಇದೇ ಮಾಡೋದು. ಇದ್ರ ಜೊತೆಗೆ ಸ್ವಲ್ಪ ಆಮ್ಲೆಟ್ ಮಾಡಿಕೊಡು ಅಂತ ಅಂದರು. ಸೊ ನೋಡಿದ್ರಲ್ಲ, ಉಪ್ಪು ಸಾಂಬಾರು, ನೆಂಚ್ಕೊಳ್ಳೋಕ್ಕೆ ಆಮ್ಲೆಟು, ಬಿಸಿ ಬಿಸಿ ಮುದ್ದೆ ಮತ್ತು ಕಾಳು ರೆಡಿ, ಹೇಗೆ ರೆಡಿ ಆಯಿತು ಅಂತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. Love you all, take care, bye bye.